ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ನಿಜವಾಗ್ಲೂ ರಾಮ್ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಆದರೂ ಕೂಡ ಪ್ರೇಮ ಕುತಂತ್ರಕ್ಕೆ ಇವತ್ತು ರಾಮ್ನ ಜೀವನ ಬಲಿಯಾಗ್ತದ. ಹಾಗಿದ್ರೆ ಇಬ್ಬರ ಮದುವೆ ನಡೆದೇ ಹೋಯ್ತಾ, ಏನಾಯ್ತು ಏನ್ ಕತೆ ತಿಳ್ಕೊಬೇಕು ಅಂದ್ರೆ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮನ ಯಾರು ಕೂಡ ನಂಬ್ತಾ ಇಲ್ಲ, ಸ್ವತಃ ಅಣ್ಣನೇ ನಂಬ್ತಿಲ್ಲ ಮಾದೇವ, ಹಾಗೆ ದೊಡ್ಡಮ್ಮ ಕೂಡ ನಂಬ್ತಿಲ್ಲ. ಆದ್ರೆ ಇಲ್ಲಿ ಅಮ್ಮ ಮಾತ್ರ ನನ್ನ ಮಗ ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಇತ್ತ ಕಡೆ ಪ್ರೇಮ ತಂದೆ ತಾಯಿ ಕೂಡ ನನ್ನ ಮಗಳು ಇನ್ನೋಸೆಂಟು, ಈ ರಾಮಂದಾನೇ ನನ್ನ ಮಗಳು ಹೆದರ್ಕೊಂಡ್ಲು ಅನ್ಸುತ್ತೆ, ಹಾಗೆ ಹೀಗೆ ಅನ್ಕೋತಿದ್ದಾರೆ. ಬಟ್ ಇಲ್ಲಿ ಪ್ರೇಮ ಮಾತ್ರ ಹೌದು, ನನ್ನನ್ನ ಕರ್ಕೊಂಡು ಹೋಗಿ ತಾಳಿ ಕಟ್ಟಿ ಫೋರ್ಸ್ಫುಲಿ ನನ್ನ ಮದುವೆ ಆದ ಅಂತ ಹೇಳ್ತಿದ್ದಾಳೆ. ಇತ್ತ ಕಡೆ ಏನ್ ಮಾಡುದು ಅಂತ ಅನ್ಕೊಂಡಿದ್ದೆ. ಇಲ್ಲಿ ರಾಮ್ ಮಾತ್ರ ಅವಳು ಸುಳ್ಳು ಹೇಳ್ತಿದ್ದಾಳೆ. ಪ್ರೂಫ್ ಬೇಕು ಅಂದ್ರೆ C C T V footage ನೋಡಿ ಅಂತಾರೆ. ಸಿ ಸಿ ಟಿವಿ ಫುಟೇಜ್ನ ನೋಡಿದ್ರೆ ಇವತ್ತಿನ ಬೆಳಗ್ಗೆಯಿಂದ ಎಲ್ಲ ಕೂಡ ಗ್ಲಿಚ್ ಆಗ್ಬಿಟ್ಟಿದೆ. ಅದಕ್ಕೆ ಕಾರಣ ಏನು ಅಂದ್ರೆ ರಾಮ ಮಾಡಿರಬಹುದು ಅಂತ ಪೊಲೀಸ್ ಅವರು ಅಪನಂಬಿಕೆಯನ್ನ ವ್ಯಕ್ತಪಡಿಸ್ತಿದ್ದಾರೆ. ಅದರ ನಡುವೆ ನನ್ನ ಮಗನ ನಾನೇ ಸಿಕ್ಸಾಕದ್ನಲ್ಲ ಅಂತ ಇಲ್ಲಿ ರಾಮ್ ತಾಯಿ ಸಂಕಟ ಪಡ್ತಿದ್ದಾರೆ. Because ಅವರೇ ಸಿ ಸಿ ಟಿವಿ ಫುಟೇಜ್ನ ಡಿಲೀಟ್ ಮಾಡಿದ್ದು. ಆದ್ರೆ ಇಲ್ಲಿ ರಾಮ ಆಪಾದನೆ ಇದನ್ನ ಕೂಡ ಪ್ರೇಮಾನೇ ಮಾಡಿದಾಳೆ. ಅವಳನ್ನ ನಾನು ಇನ್ನೋಸೆಂಟ್ ಅನ್ಕೊಂಡಿದ್ದೆ, ಅವಳು ಖತರ್ನಾಕಿದಾಳೆ, ನನ್ನ ಮದುವೆ ಆಗ್ಬೇಕು ಅಂತ ಇಷ್ಟು ಪ್ಲಾನ್ ಮಾಡ್ತಿದ್ದಾಳೆ ಅಂತ. ಆದ್ರೆ ಇಲ್ಲಿ ಖಂಡಿತವಾಗ್ಲೂ ಆ ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ಪ್ರೇಮಾಗೆ ನ್ಯಾಯ ಕೊಡಿಸ್ತೀನಿ ಅಂತ ದೊಡ್ಡಮ್ಮ ಹೇಳ್ತಿದ್ರೆ ಇಲ್ಲಿ ಆ ಪ್ರೇಮನ ಮದುವೆ ಆಗೋದಕ್ಕೆ ನಾನು ಒಪ್ಕೊಳ್ಳೋದಿಲ್ಲ ಅಂತ ರಾಮ ಹೇಳ್ತಾರೆ. ಇಲ್ಲಿ ಪ್ರೇಮ ನನ್ನ ಮದುವೆ ಆಗ್ಬೇಕು ಜನಗಳ ಮುಂದೆ ಅಂತ ಹೇಳಿ ಒತ್ತಾಯವನ್ನ ಮಾಡ್ತಿದ್ದಾಳೆ ರಾಮ್ಗೆ. ಆದ್ರೆ ರಾಮ್ ಮಾತ್ರ ನಾನು ಮದುವೆ ಆಗೋದಿಲ್ಲ, ಯಾಕಂದ್ರೆ ನಾನು ನಾನು ಒಂದು ಹುಡುಗಿನ ಪ್ರೀತಿ ಮಾಡಿದ್ದೀನಿ, ಎಂ ಜಿ ಮಗಳನ್ನ ಅಂತ ಹೇಳ್ತಾರೆ. ಹೌದು ಹೌದು, ಸುಳ್ಳು ಹೇಳ್ತಿದ್ದಾನೆ ನನ್ನ ಮದುವೆ ಆಗೋದ್ರಿಂದ ತಪ್ಪಿಸ್ಕೊಳ್ಳೋಕೆ ಅಂತ ಹೇಳಿ ಪ್ರೇಮ ಹೇಳ್ತಾಳೆ. ಇದರ ನಡುವೆ ಪ್ರೇಮ ತಂಗಿ ಕಾವ್ಯ, ನಾನು ನನ್ನ ಅಕ್ಕನ ನಂಬ್ತೀನಿ, ನಾನು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತೀನಿ ಅಂತಂದ್ರೆ ಬೇಡ, ನನ್ನ ರಾಮನ್ನ ಕಂಪ್ಲೇಂಟ್ ಕೊಡೋದು ಬೇಕಾಗಿಲ್ಲ, ಅವನು ಅತಿ ಪ್ರೀತಿಯಿಂದ ಈ ರೀತಿ ಮಾಡ್ದಾನೆ ಅಂತ ಡ್ರಾಮಾ ಮಾಡ್ತಿದ್ದಾಳೆ ಪ್ರೇಮ. ಕೊನೆಗೂ ಇಲ್ಲಿ ರಾಮ್ ಲಾಕ್ ಆಗ್ಬೇಕಾಗತ್ತೆ, ಪ್ರೇಮಾಳನ್ನ ಮದುವೆ ಆಗ್ಬೇಕಾಗತ್ತೆ. ಕೊನೆಗೂ ಇಷ್ಟ ಇಲ್ಲದ ಎರಡು ಮದುವೆಗಳ ಜೀವನ ಮುಂದೆ ಹೇಗಿರತ್ತೆ ಮುಂದಿನ ವಿಡಿಯೋ.